Hi hello welcome back to Vismayaloka with Ammu my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಸೊ ಇವತ್ತಿನ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ, ನಾವು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ಗೌರ್ನಮೆಂಟ್ ಬಸ್ಸಲ್ಲಿ. ಸೊ ಹೋಗಬೇಕಾದ್ರೆ ಬಸ್ಸಲ್ಲಿ ಎಲ್ಲ ಭಕ್ತಾದಿಗಳು ಉಗೆ ಮಾದಪ್ಪ ಉಗೆ ಮಾದಪ್ಪ ಅಂದ್ಕೊಂಡು ಜೋರಾಗಿ ಅರ್ತ್ಕೊಂಡು ಫುಲ್ಲು ಸಂತೋಷದಿಂದ ಹೋಗ್ತಾಯಿದ್ರು. ಒಂಥರ ಪಾಸಿಟಿವ್ ಎನರ್ಜಿ. ಸೊ ಅವ್ರು ಕೂಗ್ತಾ ಇದ್ರೇ ಹಾಗನ್ಸುತ್ತೆ ನಮಗೆ. ಗೌರ್ನಮೆಂಟ್ ಬಸ್ನಲ್ಲಿ ಬೆಂಗಳೂರಿನಿಂದ ಇನ್ನೂರ ಹತ್ತು ಕಿಲೋಮೀಟರ್ ಫೈವ್ ಅವರ್ಸ್ ಜರ್ನಿ ಆಗುತ್ತೆ. ಮೈಸೂರಿನಿಂದ ಬರೋದಾದರೆ ನೂರೈವತ್ತು ಕಿಲೋಮೀಟರ್ ಆಗುತ್ತೆ. ಹಾಗೆ ಮಳವಳ್ಳಿಯಿಂದ ನೂರ ಐದು ಕಿಲೋಮೀಟರ್ ತ್ರೀ ಅವರ್ಸ್ ಜರ್ನಿ ಆಗುತ್ತೆ. ಸೊ ಕೊಳ್ಳೇಗಾಲದಿಂದ ಕೂಡ ಹೋಗಬಹುದು. ನಾವು ಮಳವಳ್ಳಿಯಿಂದ ನಮ್ಮ ಕೊಲೀಗ್ಸ್ ಜೊತೆ ಹೊರಟಿದ್ವಿ. ಇದು ಒನ್ ಡೇ ಟ್ರಿಪ್ಗೆ ಹೋಗೋದು ತುಂಬ ಚೆನ್ನಾಗಿರುತ್ತೆ. ಸೊ ಬೆಳಗ್ಗೆ ಬೆಳಗ್ಗೆ ಹೋದರೆ ಸಂಜೆ ಬೇಗ ಬರಬಹುದು. ಈ ಬೆಟ್ಟ ಹತ್ತಬೇಕಾದ್ರೆ ಏಯ್ಟೀನ್ ಹೇರ್ ಪಿನ್ ಬೆಂಡ್ ಅಂದರೆ ಕ್ರಾಸ್ಗಳು ಸಿಗ್ತವೆ. ಈ ಬೆಟ್ಟ ಎಬೋ ತ್ರೀ ತೌಸಂಡ್ ಫೀಟ್ ಹೈಟ್ನಲ್ಲಿದೆ. ಇದು ತುಂಬಾ ಫೇಮಸ್ ಮತ್ತು ತುಂಬಾ ಹಳೆಯದಾದಂತಹ ದೇವಸ್ಥಾನ. ಹಾಗೆಯೇ ಇದು ತುಂಬ ಅಂದರೆ ತುಂಬಾ ಪವರ್ಫುಲ್ ದೇವರು. ನೀವು ಏನೇ ಒಂದು ಒಳ್ಳೆಯದನ್ನು ಬೇಡಿಕೊಂಡ್ರೆ ಒಳ್ಳೆಯದಾಗುತ್ತದೆ. ಸೊ ನಾನು ಇವತ್ತು ಈ ದೇವಸ್ಥಾನದಲ್ಲಿ ನಡೆಯುವಂತಹ ಅನೇಕ ರೀತಿಯ ಸೇವೆಗಳು ಹಾಗೆ ಬಹುಮುಖ್ಯವಾದಂತಹ ಚಿನ್ನದ ತೇರು, ಬೆಳ್ಳಿಯ ತೇರು, ಇದನ್ನು ಹರಕೆ ಕಟ್ಕೊಂಡು ಕೂಡ ರಾತ್ರಿ ಟೈಮಲ್ಲಿ ಚಿನ್ನದ ತೇರನ್ನು ನೆರವೇರಿಸ್ಬೋದು. ನಂತರ ಹುಲಿ ವಾಹನ, ರುದ್ರಾಕ್ಷಿ, ಮಹಾದೇವ, ಬಸವ ವಾಹನ, ಬೆಳ್ಳಿಯ ತೇರು, ಈ ಹಲವು ರೀತಿಯ ಸೇವೆಗಳನ್ನು ಹರಕೆ ಕಟ್ಕೊಂಡು ಅನೇಕ ಭಕ್ತಾದಿಗಳು ನೆರವೇರಿಸ್ತಾರೆ. ಸೊ ಬೆಟ್ಟದ ಹತ್ರ ಬಸ್ ಸ್ಟಾಪಿಗೆ ಬಂದ್ವಿ. ನೋಡಿ, ಬಸ್ ಸ್ಟಾಪಿಂದಾನೇ ಹುಲಿ ಮೇಲೆ ಕೂತಿರುವಂತಹ ನಮ್ಮ ಮಾದಪ್ಪನ ವಿಗ್ರಹನ ನೋಡಬಹುದು. ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಸೊ ಹಾಗಿದ್ರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಇದು ಕೊಳ, ಬಟ್ ಇಲ್ಲಿ ತೆಪ್ಪ ತೇರು ಮೇ ಬಿ ನಡೆಯುತ್ತೆ. ಸೊ ಅಲ್ಲೇ ತೇರು ನೋಡಿ ಕಾಣಿಸ್ತಾ ಇದೆ. ಸೊ ಇದೇನೇ ಆ ತೇರು, ತೆಪ್ಪ ತೇರಲ್ಲಿ ನಡೆಯುತ್ತೆ ಈ ಕೊಳದಲ್ಲಿ. ಸೊ ಮೊದಲನೇ ಸಿಗುವಂತಹ ಮಹದೇಶ್ವರ ಬೆಟ್ಟಕ್ಕೆ ಹೋದಾಗ ವಿಗ್ರಹ, ನಂತರ ಕೊಳ. ಸೊ ನಾವು ಕೊಳ ನೋಡಿಕೊಂಡು ಹಾಗೇನೆ ಮುಂದೆ ಹೋದ್ವಿ. ನಾವು ಉತ್ಸವ ಮಾಡೋದಕ್ಕೆ ಟಿಕೆಟ್ ತಗೊಳ್ಳುವಂತಹ ಕೌಂಟರ್ ಇದು. ಇಲ್ಲಿ ಚಿನ್ನದ ತೇರು, ಬೆಳ್ಳಿ ತೇರು, ರುದ್ರಾಕ್ಷಿ ವಾಹನ, ಬಸವ ವಾಹನ, ಹುಲಿ ವಾಹನ, ಇಲ್ಲಿ ಯಾವುದೇ ಎಷ್ಟೆಷ್ಟು ಅಮೌಂಟ್ ಇದೆ ಅಂತ ಹೇಳ್ಬಿಟ್ಟು ಸೊ ಟಿಕೆಟ್ ತೊಗೊಂಡು ಬರಬೇಕು. ನಂತರ ನಾವು ಟಿಕೆಟ್ ತೊಗೊಂಡು ನಂತರ ಕೊಳದ ಹತ್ರ ಬಂದ್ವಿ, ಸ್ನಾನ ಮಾಡುವಂಥ ಕೊಳದ ಹತ್ರ. ಸೊ ಅದನ್ನು ವೀಡಿಯೋ ಮಾಡೋ ಹಾಗಿಲ್ಲ, ಸೊ ನಾವು ಮಾಡಿಲ್ಲ. ಆ ಕೊಳದ ಹತ್ರ ಇರುವಂತಹ ಗಣೇಶನ ವಿಗ್ರಹ. ಸೊ ಇಲ್ಲಿ ಬಂದು ಮಾಲೆಗಳನ್ನು ಹಾಕ್ಸ್ಕೊಂಡಿರುವಂಥವ್ರು ಮಾಲೆನ ತೆಗೆಸ್ತಾರೆ. ನಾವು ಗಣೇಶನ ದರ್ಶನ ಮಾಡಿಕೊಂಡು ಮುಂದೆ ಹೋದ್ವಿ. ಸೊ ಇದು ದಾಸೋಹ ಭವನ, ಅಂದರೆ ಊಟಕ್ಕೆ ಹೋಗುವಂಥದ್ದು, ಊಟ ಇಲ್ಲಿ ಕೊಡ್ತಾರೆ. ಸೊ ಪ್ರಸಾದ ಮಾಡ್ಕೊಂಡು ಹೋಗ್ಬೋದು. ಸೊ ನೋಡಿ, ಊಟಕ್ಕೆ ಆಲ್ರೆಡಿ ಮಧ್ಯಾಹ್ನದ ಊಟಕ್ಕೇ ಇಷ್ಟೊಂದು ಜನ ತುಂಬ ಅಂದರೆ ತುಂಬ ರಶ್ ಇದ್ದಾರೆ. ಸೊ ಅಲ್ಲಿಂದ ಬರಬೇಕಾದ್ರೆ ಇಲ್ಲಿ ಒಂದು ಕೂಡ ಗಣೇಶನ ದೇವಸ್ಥಾನ ಇದೆ. ಸೊ ಇಲ್ಲಿ ದರ್ಶನ ಮಾಡ್ಕೊಂಡು ಮುಂದೆ ಹೋದ್ವಿ ನಾವು.
ಇದು ನಂದಿ ವಿಗ್ರಹ. ಸೊ ಇಲ್ಲಿ ಬಂದು ನಂದಿಗೆ, ಬಸಪ್ಪನಿಗೆ ನಾವು ಪೂಜೆ ಮಾಡಿಕೊಂಡು ನಂತರ ನಾವು ಧೂಪ ಹಾಕಿ ಪೂಜೆ ಮಾಡಿಕೊಂಡು ಸ್ಪಂಜಿನ ಸೇವೆ ಮಾಡಿಕೊಂಡು ಮುಂದೆ ಹೋದ್ವಿ. ಸೊ ಇಲ್ಲಿ ಅನೇಕ ರೀತಿಯಾದಂತಹ ಸೇವೆಗಳನ್ನು ಕೂಡ ಮಾಡ್ತಾಯಿದ್ರು. ಕೊಳದ ಹತ್ರ ಸ್ನಾನ ಮಾಡ್ಕೊಬಂದು ಇಲ್ಲಿ ಉರುಳು ಸೇವೆಯನ್ನು ಮೊದಲು ಮಾಡ್ತಾರೆ. ನಂತರ ಉರುಳು ಸೇವೆ ಮಾಡಿದಾದ ನಂತರ ದೇವಸ್ ಮತ್ತೆ ಹೋಗಿ ಸ್ನಾನ ಮಾಡ್ಕೊಬಂದು ನಂತರ ಇಲ್ಲಿ ಪೂಜೆ, ಧೂಪ ಹಾಕಿ ಪೂಜೆ ಮಾಡ್ತಾರೆ. ಇಲ್ಲಿ ಹಲವು ಸೇವೆ ಮಾಡ್ತಾರೆ ನೋಡಿ. ಒಂದು ಸ್ನಾನ ಮಾಡಿಕೊಂಡು ಉರುಳು ಸೇವೆ ಮಾಡೋದು, ಮತ್ತು ಸೆರಗಿನ ಸೇವೆ ನೋಡಿ ಮಾಡ್ತಾ ಇದ್ದಾರೆ. ಮತ್ತು ಪೊರ್ಕೆಲಿ ಕಸ ಗುಡಿಸುವಂಥದ್ದು ಆ ಸೇವೆನೂ ಕೂಡ ಮಾಡ್ತಾರೆ. ಈ ರೀತಿ ಹಲವು ರೀತಿಯಾದಂತಹ ಸೇವೆಗಳನ್ನು ಕೂಡ ಇಲ್ಲಿ ಭಕ್ತಾದಿಗಳು ಮಾಡ್ತಾರೆ. ಇಲ್ಲಿ ನೋಡಿ ಹೆಜ್ಜೆ ನಮಸ್ಕಾರ, ಇದು ಹೆಜ್ಜೆ ನಮಸ್ಕಾರ ಸೇವೆನೂ ಕೂಡ ಇಲ್ಲಿ ಮಾಡ್ತಾರೆ. ಅಂದರೆ ದೇ ಮಹದೇಶ್ವರ ಬೆಟ್ಟದ ಸುತ್ತಲೂ ಕೂಡ ಒಂದು ಸುತ್ತು ಈ ಸೇವೆಗಳನ್ನು ಮಾಡ್ಕೊಂಡು ಬರ್ತಾರೆ. ನಂತರ ನಾವು ಈ ಸ ಇಲ್ಲಿ ಬಂದು ಮತ್ತೆ ನಾವು ಧೂಪ ಹಾಕಿ ಗಂಧದ ಕಡ್ಡಿ ಕರ್ಪೂರ ಹಚ್ಚಿ ಪೂಜೆ ಮಾಡಿಕೊಂಡು ಮುಂದೆ ಹೋದ್ವಿ. ಸೊ ನೆಕ್ಸ್ಟು ರಂಗಮಂದಿರ ಇದೆ. ಸೊ ಅಲ್ಲಿ ಸಾಮಾನ್ಯ ಜನರಿಗೋಸ್ಕರ ರಾತ್ರಿ ತಂಗುವುದಕ್ಕೆಂದು ಇಲ್ಲಿ ಇದನ್ನು ಕಟ್ಸಿದ್ದಾರೆ. ಸೊ ಇಲ್ಲಿನೇ ಸಾಮಾನ್ಯ ಜನರು ತಂಗುವುದು, ಇಲ್ಲ ಅಂತ ಹೇಳಿದ್ರೆ ಬೇರೆ ಕಡೆನೂ ಕೂಡ ರಾತ್ರಿ ಟೈಮು ಅಂದರೆ ಅಮೌಂಟ್ ಪೇ ಮಾಡಿ ಮಲಗೋದಕ್ಕೆ ರೂಮ್ಗಳು ಕೂಡ ಸಿಗ್ತವೆ. ತೇರುಗಳು ನಿಂತಿದ್ವು, ಬಟ್ ಇನ್ನು ದೇವರ ವಿಗ್ರಹಗಳನ್ನು ಇಟ್ಟಿರಲಿಲ್ಲ. ಸೊ ಇದು ಬಂದು ಮೊದಲನೇದು ಬಸಪ್ಪ ವಾಹನ, ಎರಡನೇದು ರುದ್ರಾಕ್ಷಿ ವಾಹನ, ಇನ್ನೂ ಒಂದು ಮೂರನೇದು ಹುಲಿ ವಾಹನ, ಬಟ್ ಅದು ಇರಲಿಲ್ಲ ಇನ್ನು. ಸೊ ನೆಕ್ಸ್ಟ್ ಬಂದ್ವಿ, ಇದು ಮಲೆ ಮಹದೇಶ್ವರ ಸ್ವಾಮಿಯ ದೇವಸ್ಥಾನ ಮಹಾಸನ್ನಿಧಿ. ಸೊ ಇಲ್ಲಿ ಮೇಯ್ನಾಗಿ ಪೂಜೆ ಮಾಡ್ತೀವಿ. ಇಲ್ಲಿ ಪೂಜೆ ಮಾಡಿಕೊಂಡು ನಂತರ ನಾವು ಮುಂದೆ ಹೊರಡ್ತೀವಿ. ಇಲ್ಲಿ ನೋಡಿ ಬೆಳ್ಳಿ ರಥೋತ್ಸವ, ಬೆಳ್ಳಿ ರಥೋತ್ಸವ ಮತ್ತು ಚಿನ್ನದ ರಥೋತ್ಸವ ಇಲ್ಲೇ ಇರೋದು. ಸೊ ಅದನ್ನು ಡೋರ್ ಕ್ಲೋಸ್ ಮಾಡಿದ್ದಾರೆ. ಸೊ ನೆಕ್ಸ್ಟು ಯಳಂದೂರು ಮಹದೇಶ್ವರ, ಇದೊಂದು ಚಿತ್ರಮಂದಿರ, ಅದರದ್ದೊಂದು ಕೊಡುಗೆ. ಇದು ಆನೆ ಇರುವಂತಹ ಜಾಗ. ಸೊ ನೋಡಿ ಆನೆ ಹೇಗಿದೆ. ಸೊ ಎಲ್ಲರಿಗೂ ಕೂಡ ಇಲ್ಲಿ ಒಂದು ಆಶೀರ್ವಾದನೂ ಕೂಡ ಮಾಡುತ್ತೆ ಆನೆ. ಸೊ ನೆಕ್ಸ್ಟ್ ಸೊ ನೆಕ್ಸ್ಟ್ ನಾವು ದೇವರ ದರ್ಶನಕ್ಕೆ ಎಂದು ಒಳಗಡೆ ಹೊರಟ್ವಿ. ನೋಡಿ ಹೋಗ್ತಾ ಇದ್ದೀವಿ. ಸೊ ಇವರು ನಮ್ಮ ಆಂಟಿ.
ತುಂಬ ಅಂದರೆ ತುಂಬ ರಶ್ ಇದ್ದರು. ಸೊ ಹೋಗ್ತಾ ಇದ್ದೀವಿ ಲೈನ್ನಲ್ಲಿ. ಸೋಮವಾರ, ಶನಿವಾರ, ಭಾನುವಾರ ಹಾಗೆಯೇ ಪ್ರತಿ ತಿಂಗಳ ಹುಣ್ಣಿಮೆ, ಅಮಾವಾಸ್ಯೆ ದಿನ ತುಂಬ ಜನ ಬರ್ತಾರೆ, ತುಂಬ ರಶ್ ಇರ್ತಾರೆ. ಸೊ ಬೇರೆ ದಿನಗಳಲ್ಲಿ ಇಲ್ಲಿಗೆ ಬಂದರೆ ನಾರ್ಮಲ್ ಆಗಿ ಜನ ಇರ್ತಾರೆ ಅಂತ ಹೇಳ್ಬೋದು. ಬೆಳಗಿನ ಮೂರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯ ತನಕ ದೇವರ ದರ್ಶನ ಇರುತ್ತೆ. ಮಾದಪ್ಪನ ದರ್ಶನ ಮಾಡಿಕೊಂಡು ಬಂದ್ವಿ. ಬಂದಾಗ ಹೊರಗಡೆ ಒಂದು ದೇವಸ್ಥಾನ ಸಿಗುತ್ತೆ. ಸೊ ಇದೇನೇ ಅದು ಕಟ್ಟೆ ಬಸಪ್ಪನ ದೇವಸ್ಥಾನ. ಸೊ ಇದ್ರೊಳಗಡೆನೂ ಕೂಡ ನಾವು ಹೋಗಿ ಬಸಪ್ಪನ ದರ್ಶನ ಮಾಡಿಕೊಂಡು ಬಂದ್ವಿ. ನಾವು ದೇವರ ದರ್ಶನ ಮಾಡ್ಕೊಂಡು ಬರುವಷ್ಟರಲ್ಲಿ ಬಸವ ವಾಹನ ರಥಕ್ಕೆ ವಿಗ್ರಹನ ಇಟ್ಟು ಪೂಜೆ ಮಾಡಿದ್ದಾರೆ. ಓ ನಾವು ಹೋಗಬೇಕಾದ್ರೆ ಇನ್ನೂ ಇಟ್ಟಿರಲಿಲ್ಲ. ಸೊ ನೆಕ್ಸ್ಟು ರುದ್ರಾಕ್ಷಿ ದೇವರು ಇನ್ನೂ ವಿಗ್ರಹ ಇಟ್ಟಿಲ್ಲ. ಸೊ ನಾವು ದರ್ಶನ ಮಾಡಿಕೊಂಡು ಬೆಳಗಿನ ತಿಂಡಿ ತಿನ್ನೋದಕ್ಕೆ ಅಂತ ಹೋದ್ವಿ. ಸೊ ಇದೇ ನೋಡಿ ದಾಸೋಹ ಭವನ. ಸೊ ಜನ ತುಂಬ ಅಂದರೆ ತುಂಬಾ ರಶ್ ಇದ್ದರು. ನಾವು ಕ್ಯೂನಲ್ಲಿ ನಿಂತ್ಕೊಂಡು ಹೋದ್ವಿ. ಹುಲಿ ವಾಹನ ಸೇವೆಗೆ ಮುನ್ನೂರು ರೂಪಾಯಿ, ರುದ್ರಾಕ್ಷಿ ಮಹಾದೇವ ಸೇವೆಗೆ ಮುನ್ನೂರು ರೂಪಾಯಿ, ಬಸವ ವಾಹನ ಸೇವೆಗೆ ಮುನ್ನೂರು ರೂಪಾಯಿ ಆಗುತ್ತೆ. ಸೊ ನಾವು ಟಿಕೆಟ್ ತೊಗೊಂಡು ಮಾಡಿಸ್ಬೇಕು. ನಂತರ ನಾವು ಊಟ ಮಾಡೋ ಸ್ಥಳ ಬಂದ್ವಿ. ಸೊ ನೋಡಿ ತುಂಬ ಚೆನ್ನಾಗಿತ್ತು. ಬಾತು ಮತ್ತು ಪಾಯಸ ಮಾಡಿದರು. ಪ್ರಸಾದ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಊಟ ಮಾಡಿಕೊಂಡು ತಟ್ಟೆ ತೊಳೆದು ಅಲ್ಲೇ ಇಟ್ಬಿಟ್ಟು ನೆಕ್ಸ್ಟ್ ಮುಂದೆ ಹಾಗೆ ಬಂದ್ವಿ. ಲಾಸ್ಟಲ್ಲಿ ನಾವು ಹೋಗಿದ್ದು, ಅದರಿಂದ ಸೊ ಪಾರಿವಾಳಗಳು ಕೂಡ ಇದ್ವು. ಸೊ ನಾವು ತಿಂಡಿ ತಿನ್ಕೊಂಡು ಹಾಗೆ ಮುಂದೆ ಹೋದ್ವಿ. ಸೊ ಹಾಗೆಯೇ ಬರ್ತಾ ಇದ್ದ ಹಾಗೆಯೇ ನಾನು ಮೊದಲೇ ಹೇಳಿದ್ದೆ ನೋಡಿ, ರುದ್ರಾಕ್ಷಿ ಮಹಾದೇವ ಅಂತ. ಸೊ ಅದನ್ನು ವಿಗ್ರಹನ ಇಟ್ಟು ಆಲ್ರೆಡಿ ಸೇವೆ ಮಾಡಿಸ್ತಾ ಇದ್ರು. ನಾವು ಅದನ್ನ ನೋಡ್ಕೊಂಡು ಬಂದ್ವಿ. ನಾವು ಚಿನ್ನದ ತೇರಿನ ಉತ್ಸವವನ್ನು ಮಾಡಬೇಕಾಗಿತ್ತು. ಸೊ ಅದರಿಂದ ನಾವು ನೈಟ್ ಅಲ್ಲೇ ಸ್ಟೇ ಆಗಿದ್ವಿ. ಚಿನ್ನದ ತೇರಿನ ಉತ್ಸವಕ್ಕೆ ಮೂರು ಸಾವಿರದ ಒಂದು ರೂಪಾಯಿ, ಬೆಳ್ಳಿ ತೇರು ಉತ್ಸವಕ್ಕೆ ಎರಡು ಸಾವಿರದ ಒಂದು ರೂಪಾಯಿ ಆಗುತ್ತೆ. ಸೊ ಬೆಳ್ಳಿ ತೇರಿಗೆ ಬಂದು ಬೆಳಿಗ್ಗೆ ಎಂಟು ಗಂಟೆಗೆ ನಡೆಸುತ್ತಾರೆ. ಹಾಗೆಯೇ ಚಿನ್ನದ ತೇರಿಗೆ ಬಂದು ಮೊದಲೇ ಹೇಳಿದ ಹಾಗೆ ರಾತ್ರಿ ಎಂಟು ಗಂಟೆಗಿರುತ್ತೆ. ಚಿನ್ನದ ತೇರು ಉತ್ಸವ ಮಾಡಿಸುವವರಿಗೆ ಪ್ರಸಾದ, ಕಳಸ ಮತ್ತು ಕಳಸದಕ್ಕೆ ಒಂದು ತಟ್ಟೆನ ಕೊಡ್ತಾರೆ. ಹಾಗೆಯೇ ಫೋಟೋನು ಕೂಡ ತೆಗೆದುಕೊಡ್ತಾರೆ. ರಾತ್ರಿ ಉತ್ಸವಕ್ಕೂ ಮುಂಚೆನೇ ಏಳರಿಂದ ಎಂಟು ಗಂಟೆ ಒಳಗಡೆ ಇದನ್ನು ಕೊಡ್ತಾರೆ. ಪ್ರಸಾದ ಮಾತ್ರ ಉತ್ಸವ ಆದ ನಂತರ ಫೋಟೋ ಪ್ರಸಾದ ಕೊಡ್ತಾರೆ. ಫೋಟೋ ಬಂದು ಚಿನ್ನದ ತೇರಿನ ಮುಂದೆ ಯಾರಲ್ಲಿ ಉತ್ಸವ ಮಾಡ್ತಾರೋ ಸೊ ಅವರ ಫ್ಯಾಮಿಲಿಗೋಸ್ಕರ ಅಂತಲೇ ಫೋಟೋನ ಇಟ್ಕೊಂಡಿದ್ದಾರೆ. ಸೊ ಫೋಟೋ ತೆಗೆಸ್ಕೊಡ್ತಾರೆ, ಅವರೇ ಅದನ್ನು ತೆಗೆಯೋದು. ನೆಕ್ಸ್ಟ್ ನೋಡಿ, ರಾತ್ರಿ ಟೈಮಲ್ಲಿ ಸ್ಪಂಜಿನ ಸೇವೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ಪಂಜಿನ ಸೇವೆ ಜೊತೆಗೆ ಬೇ ಅಂದರೆ ಈ ಕರ್ಪೂರದ ಹಸ್ಕೊಂಡು ಹೋಗುವಂಥದ್ದು ದೇವಸ್ಥಾನದ ಸುತ್ತ. ಸೊ ನೋಡಿ ಕಾಣಿಸ್ತಾ ಇದೆ. ಸೊ ಇದು ಕೂಡ ಒಂದು ಸೇವೆನೇ. ಸೊ ಇದನ್ನು ತುಂಬ ಚೆನ್ನಾಗಿ ರಾತ್ರಿ ಟೈಮಲ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ನಿಮ್ಮ ಮಾದಪ್ಪನ ಮೇಲೆ ಅಷ್ಟು ನಂಬಿಕೆ, ಪವರ್ಫುಲ್ ದೇವರು. ಎಂಟು ಗಂಟೆ ಆಗ್ತಿದ್ದ ಹಾಗೇನೆ ಚಿನ್ನದ ತೇರಿನ ಉತ್ಸವ ಶುರುವಾಗುತ್ತೆ. ಸೊ ನಾವು ಚಿನ್ನದ ತೇರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ನಮ್ಮ ಫ್ಯಾಮಿಲಿಯವರು ಕೂಡ ಚಿನ್ನದ ತೇರು ಎಳಿಸ್ತಾ ಇದ್ವಿ.
ಸೊ ನೋಡಿ, ಚಿನ್ನದ ತೇರು ಹೊರಗಡೆ ತೆಗೆ ಎಳೀತಾ ಇದ್ದಾರೆ. ಸೊ ಎಲ್ಲರಿಗೂ ಕೂಡ ಈ ಮಹದೇಶ್ವರ ಅಂದರೆ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಸೊ ಚಿನ್ನದ ತೇರು ಬರ್ತಾ ಇದೆ. ಸೊ ಚಿನ್ನದ ತೇರಿಗೆ ಕೆಲವರು ಜನರು ಹರಕೆ ಕಟ್ಕೊಂಡಿರುವಂಥವ್ರು ಮಕ್ಕಳ ಕೈಲಿ ಹಿಡಿಕೈ ಆಗುವಷ್ಟು ಚಿಲ್ಲರೆ ಕಾಸನ್ನು ಎಸಿತಾರೆ, ಮೀನ್ಸ್ ಚಿನ್ನದ ತೇರಿನ ಮೇಲೆ. ಸೊ ಕೆಲವರು ಬೇರೆ ಯಾವುದಾದ್ರೂ ಭತ್ತ, ರಾಗಿ ಅಥವಾ ಎಳ್ಳು ಈ ಥರದ ದವಸ ಧಾನ್ಯಗಳನ್ನು ಕೂಡ ಎರಚ್ತೀವಿ ಅಂತ ಹರಕೆ, ಅಂದರೆ ಫಸಲು ಚೆನ್ನಾಗಾದರೆ ಎಸಿತೀವಿ ಅಂತ ಹರಕೆ ಹೊತ್ಕೊಂಡಿರ್ತಾರೆ. ಸೊ ಅವ್ರಿಗೆ ಒಳ್ಳೆಯದಾದವರು ಈ ಥರ ಬಂದು ಬೆಳ್ಳಿ ತೇರಿನ ಮೇಲೆ ಎಸಿತಾರೆ. ಚಿಲ್ಲರೆ ಕಾಸಾಗ್ಬೋದು, ದವಸ ಧಾನ್ಯಗಳಾಗ್ಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ನಮ್ಮ ಮುದ್ದು ಮಾದಪ್ಪ. ಸೊ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಚಿನ್ನದ ತೇರು ಮಹದೇಶ್ವರ ಬೆಟ್ಟ ದೇವಸ್ಥಾನದ ಸುತ್ತ ಒಂದು ರೌಂಡ್ ಬರುತ್ತೆ. ಸೊ ಈ ಚಿನ್ನದ ತೇರಿನ ಹಿಂದೆ ಕಳಸ ಹಿಡ್ಕೊಂಡು ಭಕ್ತಾದಿಗಳು ಹೋಗಬೇಕು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ನಮ್ಮ ಮುದ್ದು ಮಾದಪ್ಪ. ಎಲ್ಲರೂ ಕಳಸ ಹಿಡ್ಕೊಂಡು ಹೋಗುವಂಥದ್ದು. ಸೊ ರಿಟರ್ನ್ ಒಂದು ಸುತ್ತು ಇವಾಗ ಬರ್ತಾ ಇದೆ. ಸೊ ಈ ವಿಡಿಯೋ ನೋಡಿದ್ರಲ್ಲ, ಹಾಗಿದ್ರೆ ಈ ಮಹದೇಶ್ವರ ಬೆಟ್ಟದ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ಅನೇಕ ವನ್ಯಜೀವಿಗಳಿಗೆ ಮಹದೇಶ್ವರ ಬೆಟ್ಟ ವಾಸಸ್ಥಳವಾಗಿದೆ. ಶ್ರೀ ಗಂಧದ ಕಾಡಿನಲ್ಲಿ ನೆಲೆ ನಿಂತಿರುವಂತಹ ಏಳು ಮಲೆಗಳ ಒಡೆಯ ಈ ಮಾದಪ್ಪ. ಮಹದೇಶ್ವರರು ಮೂಲತಃ ಇವರು ಶ್ರೀಶೈಲದಿಂದ ಬಂದು ಇಲ್ಲಿಗೆ ನೆಲೆಸಿದ್ದಾರೆ ಅಂತ ಹೇಳಲಾಗ್ತದೆ. ಮಹದೇಶ್ವರರು ಚಂದ್ರಶೇಖರ ಮೂರ್ತಿ ಮತ್ತು ಉತ್ತರಾಜಮ್ಮನ ದಂಪತಿಯ ಮಗರಾಗಿದ್ದರು. ಶಿವಭಕ್ತಿಯಲ್ಲಿ ಮೈಮರೆತಿದ್ದ ಇವರು ದೇಶ ಪರ್ಯಟನೆಗಾಗಿ ದಕ್ಷಿಣದ ಕಡೆಗೆ ಬರುತ್ತಾರೆ. ಅವರು ಸುತ್ತೂರು, ಕುಂತೂರು ಮಾರ್ಗವಾಗಿ ಈ ಮಲೆ ಮಹದೇಶ್ವರ ಬೆಟ್ಟದ ತಪ್ಪಲಿಗೆ ಬರುತ್ತಾರಂತೆ. ಇಲ್ಲಿಗೆ ಬಂದ ನಂತರ ಇಲ್ಲಿನ ಮಾಂತ್ರಿಕನೊಬ್ಬನ ಗರ್ವಭಂಗಕ್ಕೆ ಕಾರಣರಾಗಿದ್ದರಂತೆ. ಈ ಭಾಗದಲ್ಲಿ ಶ್ರವಣ ಎಂಬ ನಾಯಕನೊಬ್ಬ ಜನರಿಗೆ ಸಾಕಷ್ಟು ತೊಂದರೆ ಕೊಡುತ್ತಿದ್ದ. ಅವನು ಮಾಂತ್ರಿಕ ವಿದ್ಯೆಯನ್ನು ಕಲಿತವನಾಗಿದ್ದನು. ಜನರನ್ನು ತನ್ನ ಮಾಂತ್ರಿಕ ಶಕ್ತಿಯಿಂದ ಕಾಡುತ್ತಿದ್ದನಂತೆ. ಹೀಗಾಗಿ ಅವನ ಮಾಂತ್ರಿಕ ಶಕ್ತಿಯ ವಿರುದ್ಧ ನಿಂತು ಅವನನ್ನು ಸೋಲಿಸಿ ಇಲ್ಲಿನ ಜನರಿಗೆ ಬಿಡುಗಡೆಯ ಭಾಗ್ಯವನ್ನು ಕರುಣಿಸಿದರು ಅಂತ ಹೇಳುತ್ತೆ ಈ ಸ್ಥಳ ಪುರಾಣ. ಮಹದೇಶ್ವರರು ಏಳು ಮಲೆಗಳ ಮಧ್ಯೆ ತಪಸ್ಸಿಗೆ ಕೂತು ಆರುನೂರು ವರ್ಷಗಳಾಗಿದ್ವಂತೆ. ಈಗಲೂ ಕೂಡ ಅವರು ತಮ್ಮ ತಪಸ್ಸನ್ನು ಮುಂದುವರಿಸುತ್ತಿದ್ದಾರೆ ಅನ್ನುವ ನಂಬಿಕೆಗೆ ಈ ಭಾಗದ ಜನರು ಮನಸ್ಸಿನಲ್ಲಿದೆ. ಹೀಗಾಗಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೋಗಲಾಡಿಸು ಎಂದು ಮಹದೇಶ್ವರರಲ್ಲಿ ಜನರು ಬೇಡಿಕೊಳ್ಳುತ್ತಾರೆ.
ಮಹದೇಶ್ವರರ ಜೀವನ ಕಥೆಯಲ್ಲಿ ಜುಂಜೇಗೌಡ ಅನ್ನೋ ರೈತನ ಕತೆ ಬರುತ್ತದೆ. ಅದೇ ರೀತಿ ಸಂಕಮ್ಮ ಅನ್ನೋ ಹೆಣ್ಣು ಮಗಳ ಕಷ್ಟಗಳನ್ನು ಹೇಗೆ ನಿವಾರಿಸಿದರು ಅಂತ ಹೇಳಲಾಗುತ್ತದೆ. ಹಾಗೆಯೇ ಕಾಳಮ್ಮ ಅನ್ನೋ ಮಹಿಳೆಯ ಅಹಂಕಾರವನ್ನು ಹೇಗೆ ಮುರಿದರು ಅನ್ನೋದಕ್ಕೆ ಸಾಕಷ್ಟು ಜನಪದಗಳ ಕತೆಗಳು ಇವೆ. ಮಹದೇಶ್ವರರು ಇಡೀ ಜೀವನದ ಪ್ರಯಾಣದಲ್ಲಿ ಅವರು ಮಾಡಿದಂತಹ ಪವಾಡಗಳು, ಸಾಧನೆಗಳು ಹಾಗೂ ಭಕ್ತರ ಕಷ್ಟಗಳನ್ನು ನಿವಾರಿಸಿದ ಸಾಕಷ್ಟು ಕತೆಗಳನ್ನು ಇಲ್ಲಿನ ಜನಪದರು ಹಾಡುಗಳ ರೂಪದಲ್ಲಿ ಹೇಳುತ್ತಾರೆ. ಇನ್ನು ಮಹದೇಶ್ವರರು ಬಂದು ನೆಲೆಸಿದ ಆ ಜಾಗದ ಸುತ್ತಲೂ ಇರುವ ಏಳು ಮಲೆಗಳಿಗೂ ಕೂಡ ಹಾಲುಮಲೆ, ಜೇನುಮಲೆ, ಕಾಲುಮಲೆ, ಪಚ್ಚೆಮಲೆ, ಪಾವಲಮಲೆ, ಪೊನ್ನಚ್ಚಿಮಲೆ, ಕೊಂಕುಮಲೆ ಅನ್ನೋ ಹೆಸರುಗಳನ್ನು ಕೊಟ್ಟಿದ್ದಾರೆ ನಮ್ಮ ಜನಪದರು. ಇದರ ಜೊತೆಗೆ ಇನ್ನು ಎಪ್ಪತ್ತೇಳು ಬೆಟ್ಟಗಳ ಹೆಸರನ್ನು ಕೂಡ ಇಲ್ಲಿ ಉಲ್ಲೇಖಿಸಲಾಗಿದೆ. ಹಾಗೆಯೇ ಇವರನ್ನು ಏಳುಮಲೆ ಮಹದೇಶ್ವರ, ಎಪ್ಪತ್ತೇಳು ಮಲೆ ಮಹದೇಶ್ವರ ಅಂತ ಕೂಡ ಕರೆಯುತ್ತಾರೆ. ಈಗ ಏಳು ಮತ್ತು ಎಪ್ಪತ್ತೇಳು ಅನ್ನುವಂತಹ ಸಂಖ್ಯೆಯು ಯಾಕೋ ನಮ್ಮ ಜನಪದರಿಗೆ ಅಚ್ಚುಮೆಚ್ಚಿನ ಸಂಖ್ಯೆಯಾಗಿದೆ. ಹೀಗಾಗಿ ಬರೀ ಮಾದಪ್ಪನ ಕತೆ ಮಾತ್ರವಲ್ಲದೆ ಬೇರೆ ಬೇರೆ ಜನಪದ ಕಥೆಗಳಲ್ಲಿ, ಕಾವ್ಯಗಳಲ್ಲಿ, ಹಾಡುಗಳಲ್ಲಿ ಈ ಏಳು ಮತ್ತು ಎಪ್ಪತ್ತೇಳು ಅನ್ನೋ ಅಂಕಿ ಸಂಖ್ಯೆಗಳು ಯಥೇಚ್ಛವಾಗಿ ಬಳಕೆಯಾಗಿರುವುದನ್ನು ನಾವು ನೋಡಬಹುದು. ಈ ಏಳು ಮಲೆಗಳ ಮಧ್ಯೆ ಮಾದಪ್ಪ ಒಂದು ಮಠವನ್ನು ಸ್ಥಾಪಿಸಿದರು ಅಂತ ಹೇಳಲಾಗುತ್ತದೆ. ಅದೇ ಸಾಲೂರು ಮಠ. ಸಾವಿರದ ಒಂಬೈನೂರ ಐವತ್ಮೂರರ ಈ ದೇವಾಲಯವನ್ನು ಸರ್ಕಾರ ಸುಪರ್ದಿಗೆ ತೆಗೆದುಕೊಳ್ಳುವವರೆಗೂ ಮಾದಪ್ಪನ ಸಂಪೂರ್ಣ ಉಸ್ತುವಾರಿ ಈ ಸಾಲೂರು ಮಠ ನೋಡಿಕೊಳ್ಳುತ್ತಿತ್ತಂತೆ. ಇವತ್ತಿಗೂ ಕೂಡ ಈ ಮಠ ಸೇವೆಯನ್ನು ಮುಂದುವರಿಸುತ್ತಿದೆ. ಇನ್ನು ಮಹದೇಶ್ವರ ಬೆಟ್ಟದಲ್ಲಿ ವಿಶೇಷಗಳಲ್ಲಿ ಬಹಳ ಮುಖ್ಯವಾದದ್ದೆಂದರೆ ಕಂಸಾಳೆ. ಕಾರ್ತಿಕ ಸೋಮವಾರದಂದು ಕಂಸಾಳೆ ಗೀತೆಯನ್ನು ಹಾಡಿಕೊಂಡು ನೃತ್ಯ ಮಾಡುತ್ತಾರೆ. ಇದು ನಮ್ಮ ನಾಡಿನ ಸಂಸ್ಕೃತಿಯನ್ನು ಇಡೀ ಜಗತ್ತಿಗೆ ಸಾರುತ್ತಿರುವಂತಹ ಅದ್ಭುತವಾದ ಜನಪದ ನೃತ್ಯವಾಗಿದೆ. ಮಹದೇಶ್ವರರಿಗೆ ಅಪಾರವಾದ ಭಕ್ತಾದಿಗಳ ಸಾಗರವಿದೆ ಎಂದು ಹೇಳಬಹುದಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thank you for watching video. ಉಗೇ ಮಾದಪ್ಪ.